ನಮಸ್ಕಾರ ಕರ್ನಾಟಕ ಕರ್ನಾಟಕಕ್ಕೆ ನಮಸ್ಕಾರ ಹೇಳ್ತಾ ನಮಸ್ಕಾರ ಬೆಂಗಳೂರು ಈಗ ಕರ್ನಾಟಕದಲ್ಲಿ ಬೆಂಗಳೂರು ಆ್ಯಡ್ ಆಗಿದೆ ಜೊತೆ ನನಗೆ ಧರ್ಮಸ್ಥಳಕ್ಕೆ ನಮಸ್ಕಾರ ಹೇಳಲೇಬೇಕು ಧರ್ಮಸ್ಥಳ ಮಂಜುನಾಥ ಎಲ್ಲರನ್ನು ನೀನೇ ಕಾಪಾಡಪ್ಪ ಧರ್ಮಸ್ಥಳ ಮಂಜುನಾಥನಿಗೆ ನಮೋ ನಮಃ ಅಣ್ಣಪ್ಪ ಸ್ವಾಮಿಗೆ ನಮೋ ನಮಃ ಇದು ನಮ್ಮ ದೇಶದ ಸಂವಿಧಾನ ಇದನ್ನ ರಾಜಕೀಯ ಮಾಡಕ್ಕೆ ಸುಮ್ಮನೆ ಕೈಲಿಟ್ಕೊಂಡು ಬಳಸ್ತಾರೆ ಬಟ್ ಇದನ್ನು ಓದಿ ಸಿಕ್ಕಾಪಟ್ಟೆ ನಾವು ಕೂಡ ತಿಳ್ಕೊಂಡಿದೀವಿ ಪ್ರವೀಣ ಇಲ್ಲ ಅಂದ್ರೆ ಇರೋದ್ರಲ್ಲಿ ರುಬಕ್ಕೆ ಬೇಜಾನ್ ತಿಳ್ಕೊಂಡಿದ್ದೀನಿ ಕನಿಂಗ್ ಸ್ಟ್ರೇಟ್ ಟು ಪಾಯಿಂಟ್ ಓಕೆ ಎಸ್ ಐ ಡಿ ರಚನೆ ಆಗಿ ಮೂರ್ ದಿವಸ ಆಯ್ತು ನಾವುಗಳು ಎಸ್ ಐ ಡಿ ಅವರು ಏನ್ ಮಾಡಿದಾರೆ ಮಲ್ಕೊಂಡವರ ಅಂತ ಹೇಳಿದ ಮೇಲೆ ಎಸ್ ಐ ಡಿ ಅವರು ಐ ತಿಂಕ್ ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆಗಿದ್ದಾರೆ ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆದಂತ ಎಸ್ ಐ ಟಿ ಕೆಲಸ ಮಾಡಕ್ಕೆ ಮುಂಚೆನೆ ದಣಿಗಳ ಶಿಷ್ಯ ದಣಿಗಳ ಶಿಷ್ಯ ಯಾರು ಅಂತ ನೀವು ಕೇಳ್ಬೋದು ಈಗ ಜಸ್ಟ್ ಅವನ ಮುಖ ಪರಿಚಯ ಮಾಡಿಕೊಡ್ತೀನಿ ಫುಲ್ ಇರೋ ಬರೋರ್ಗೆಲ್ಲಾರ್ಗು ಫೋನ್ಗಳು ಮಾಡಿಕೊಂಡು ಧಮ್ಗೆ ಹಾಕೊಂಡು ಎಸ್ ಐ ಟಿ ಬಂದಿದೆ ಎಸ್ ಐ ಟಿಗೆ ಏನಾದರೂ ನೀವೇನಾದರೂ ಮಾಹಿತಿಯನ್ನು ಮಾಹಿತಿಯನ್ನ ಕೊಟ್ರೆ ವಿಡಿಯೋಗಳನ್ನ ಕೊಟ್ರೆ ಸಾಕ್ಷಿಯನ್ನ ಕೊಟ್ರೆ ನಿಮ್ಮನ್ನ ಇಲ್ಲೇ ಮುಗಿಸ್ತೀವಿ ಮರ್ಡ್ರ್ ಮಾಡಿ ಅಂತ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ಧಮಕಿ ಆಗ್ತಾ ಇರುವಂತಹ ಗಿಳಿ ಗಿಳಿ ಮುದ್ದು ಗಿಳಿ ದಣಿಯವರ ಗಿಳಿ ಮಾತಾಡ್ತಾ ಇದೆ ಗಿಳಿ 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 ಧರ್ಮಸ್ಥಳದ ಗಿಳಿ ಮಾತಾಡ್ತಾ ಇದೆ ಬರೀ ಮಾತಾಡ್ತಾ ಇಲ್ಲ ಧಮಕಿ ಆಗ್ತಾ ಇದೆ ಇವನು ಯಾರ್ಯಾರ ಧಮಕಿ ಆಗ್ತಾ ಅವರು ನಮ್ ಕಾಲ್ ಸೆಂಟರ್ ಫೋನ್ ಮಾಡಿ ಸರ್ ಇವ್ನ ಧಮಕಿ ಆಗ್ತಾವ್ನ ಎಸ್ ಐ ಟಿ ನಾವು ಮಾಹಿತಿಯನ್ನ ಕೊಡಬೇಕು ಸಾಕ್ಷಿಯನ್ನ ಕೊಡಬೇಕು ಈ ಸಾವುಗಳಿಗೆ ನಮ್ಮ ಹತ್ರ ಬೆಗ್ಜಾನ್ ಸಾಕ್ಷಿ ಇದೆ ನಾವು ಕಣ್ಣಾರ ನೋಡಿದೀವಿ ಆದರೆ ಗಿಳಿ ಗಿಳಿ ಮಾತಾಡಕ್ ಬಿಡ್ತಾ ಇಲ್ಲ ಗಿಳಿ ಧಮ್ಕಿ ಆಗ್ತಾ ಇದೆ ಅಂತ ಎಸ್ ಐ ಟಿ ಅವರು ಗೆಣಸ್ ಕೀಳ್ತಾ ಇದ್ದೀರಾ ಕರ್ನಾಟಕದಲ್ಲಿ ಧರ್ಮಸ್ಥಳ ಹತ್ಯಾಕಾಂಡಕ್ಕೆ ತನಿಖೆ ಮಾಡುವಂತ ಜಾಸ್ತಿ ಹೇಳುದ ಏನಾದ್ರು ನಗ್ತಾ ಇದ್ದ ಧನುಷ್ ಅಂತ ಏನೋ ಜಾಸ್ತಿ ಹೇಳೋದ್ನಗುರು ಎಸ್ ಐ ಟಿ ಬಗ್ಗೆ ಏನಾದ್ರು ಜಾಸ್ತಿ ಹೇಳೋದ್ನ ಹೇಳಿಲ್ಲ ಕಮ್ಮಿನೇ ಹೇಳ್ತಾ ಇದೀನಿ ಎಸ್ ಐ ಟಿ ಅವರು ಗೆಣಸ್ ಕೀಳ್ತಾ ಇದ್ದೀರಾ ಕೇಳಲೇಬೇಕು ಇಂಥ ಒಬ್ಬ ಗಿಣಿ ಮುದ್ದಿನ ಗಿಣಿಯ ಬಾರೋ ಮುತ್ತನ್ನು ಕೊಡುವೆ ಬಾರು ಎಗಲ ಮೇಲೆ ಆರಿ ಕೊಡಿವ ಗೂಳಿ ಮರಿ ಬಾರು ಇವನನ್ನ ಈ ಗಿಳಿ ಮರಿ ಗೂಳಿ ಅನ್ಕೊಂಡ್ಬಿಟ್ಟವನೆ ಲೈ ಯಾರ್ಗೋನಗ ಹೊಡಿತೀಯ ಲೈ ಏ ರಸ್ಕಲ್ ಯಾರಿಗೋ ಹೊಡಿತಿಯಾ ಹ ಅಲ್ಲಿ ಬಿಟ್ಟಿ ಕೂಳ ಹಾಕ್ತಾರೆ ದೇವಸ್ಥಾನದ ಉಂಡಿಗೆ ನಮ್ಮಂತ ಬೇವ್ ಕುಕ್ ತೊಗೊಂಡಾಗ್ತಾರೆ ಆ ಜೈನ್ ಕುಟುಂಬಕ್ಕೆ ಬಕೆಟ್ ಇಡ್ಕೊಂಡು ರಾಸ್ಕಲ್ ಯಾರಿಗೋ ಹೇಳ್ತೀಯ ನೀನ ನಿನ್ನ ಫಸ್ಟ್ ವಿಕೆಟ್ ನೀನೆ ಎಸ್ ಐ ಫಸ್ಟ್ ವಿಕೆಟ್ ಈ ಗಿಳಿ ಮುದ್ದಿನ ಗಿಳಿ ಎಬ್ಬಾರು ಮುತ್ತನ್ನ ಕೊಡು ಎಬ್ಬಾರು ಲೇ ಬರೀ ನುಗ್ಗು ಹೊಡಿತೀನಿ ಅಂತ ನುಗ್ಗು ಒಡ್ದವ್ರಿಗೆ ನಾನು ಜನವರಿನಲ್ಲಿ ಗುಂಡಾರ್ಸಿ ಓಡಿಸಿರೋ ವ್ಯಕ್ತಿ ಕಣ ಲೇ ನೀನು ದನ ಇರ್ಬೋದು ದನ ತಿಂದು ಧಮ್ಕಿ ಆಗ್ತಿಯ ಎಸ್ ಐ ಟಿ ಬಂದಲ್ಲಿ ಕೂತ್ಕೊಂಡ್ರ ಹತ್ಯಾಕಾಂಡನ ತನಿಖೆ ಮಾಡಕ್ಕೆ ನೀನ್ ಯಾರ ಲೈ ನೀನ್ ಯಾರ ನುಗ್ಗೋಡಿಯಕೆ ಎಸ್ ಐ ಟಿ ಅವರು ಇವನ್ ಸಾಕ್ಷಿ ನಾಶ ಮಾಡ್ತಾವನೆ ಯಾರು ಇವನ ಮುಖ ಪರಿಚಯ ಮಾಡಿಕೊಡ್ತೀನಿ ಎಸ್ ಐ ಟಿ ಅವ್ರಿಗೆ ಮಿಸ್ಟರ್ ಏನಪ್ಪ ಇವನ್ ಹೆಸರು ದಯಮಾಡಿ ಕಮೆಂಟ್ ಅಲ್ಲಿ ಹಾಕರ ನುಗ್ಗೋಡಿತಾನಂತ ಇವನು ವಸಂತ ಗಿಳಿಯಾರ್ ವಾಸ ಅಂತಾರು ಇವನ್ ಹೆಸರು ಬನ್ನಿ ಪಾಪ ಯಾರ ಸ್ನೇಹಿತರು ಒಂದು ವಿಡಿಯೋ ಸೂಪರ್ ವಿಡಿಯೋ ಮಾಡಿದ್ದಾರೆ ಯಾವನ್ ಯಾವನ್ ಹೊಡಿತಾನ ನೋಡ್ಬಿಡೋಣ ಇವನು ಇವನು ಕಳೆದ ಮೂರ್ ದಿವಸದಲ್ಲಿ ಏನೇನ್ ಮಾಡಿದಾನೆ ಧರ್ಮಸ್ಥಳದಲ್ಲಿ ಇವನ್ ಸ್ವಂತ ಊರು ಕುಂದಾಪುರ ಸ್ವಂತ ಊರು ಕುಂದಾಪುರ ಪ್ರೈಮ್ ಮಿನಿಸ್ಟರ್ ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದನಿ ಪ್ರೈಮ್ ಮಿನಿಸ್ಟರ್ ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದನಿ ಕುಂದಾಪುರ್ ಕರೆದ್ರೆ ಇವನು ಕುಂದಾಪುರ್ ಕರೆದ್ರೆ ಹೋಗಿ ಅಲ್ಲಿ ಫಂಕ್ಷನ್ ಅಲ್ಲಿ ರಿಪೋರ್ಟ್ ಮಾಡ್ತಾನೆ ಅಂತ ದಣಿ ಬನ್ನಿ ಇವ್ರ ಬಗ್ಗೆ ಒಂದು ವಿಡಿಯೋ ಆಗಿದೆ ಇವನು ವಸಂತ್ ಗೆಳಿಯಾರ ಇಲ್ಲಿ ಹೇಳೋದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದ್ದಾನೆ ಬಟ್ ಬೇಸಿಕ್ ಇನ್ಫಾರ್ಮೇಶನ್ ನ ಇಲ್ಲಿ ಯಾರೋ ಒಬ್ರು ಹೇಳ್ತಾ ಇದಾರೆ ಕೇಳಿಸ್ಕೊಳ್ಳಿ ಇವನು ದಣಿ ಶಿಷ್ಯ ಓಕೆ ದಣಿ ಶಿಷ್ಯ ನುಗ್ಗಿ ಹೊಡಿತೇವಿ ಇನ್ನು ಮುಂದೆ ನುಗ್ಗಿ ಹೊಡಿತೀವಿ ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡುವಂತಹ ವಸಂತ್ ಗಿಳಿಯಾರವರು ನುಗ್ಗಿ ಹೊಡಿತಾರಂತೆ ಯಾರಿಗೆ ಹೊಡಿತಾರೆ ನುಗ್ಗಿ ಇವತ್ತು ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜ್ ವೇದಿಕೆ ಮೇಲೆ ಮಾತಾಡಿದ್ರಲ್ಲ ಅವ್ರಿಗೆ ಹೊಡಿತಾರ ಆರ್ ಎಸ್ ಪಕ್ಷದ ರವಿಕೃಷ್ಣ ರೆಡ್ಡಿ ಅವರಿಗೆ ಅವ್ರಿಗೆ ಹೊಡಿತಾರ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ವಕಾಲತ್ತು ವಹಿಸಿದಾರಲ್ಲ ಸುಪ್ರೀಂ ಕೋರ್ಟ್ ಲಾಯರ್ ವೇಲನ್ನು ಅವ್ರಿಗೆ ಹೊಡಿತಾರ ಅಥವಾ ಕೆ ವಿ ಧನಂಜಯ್ ಅವರು ಸುಪ್ರೀಂ ಕೋರ್ಟ್ ವಕೀಲರಾದ ಕೆ ವಿ ಧನಂಜಯ್ ಅವರು ಅವರಿಗೆ ಹೊಡಿತಾರ ಓಜಸ್ವಿ ಗೌಡ ಸಚಿನ್ ದೇಶಪಾಂಡೆ ನೋಟಿಸ್ ಗಳನ್ನ ಇದು ಲೆಟರ್ ನಲ್ಲಿ ಕೊಡ್ತಾ ಇದರಲ್ಲ ಮಾಹಿತಿ ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾ ಪ್ರಸಾದ್ ಗೆ ಹೊಡಿತಾರ ನಮ್ಮ ನಾಯರ್ ಜಗದೀಶ್ ಅವ್ರಿಗೆ ನುಗ್ಗಿ ಹೊಡಿತಾರ ಕೋಲಾರದ ಸಂದೇಶ್ ಅವ್ರಿಗೆ ಹೊಡಿತಾರ ಯಾರಿಗೆ ಹೊಡಿತಾರೆ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇರುವಂತಹ ವಿಚಾರಗಳಿಗೆ ಎಲ್ಲಾ ಚಾನೆಲ್ಗೂ ನುಗ್ಗೆ ಹೊಡಿತಾರ ಮಂಡಿಸಿದಾಗ ಒಬ್ಬೊಂದು ವರದಿಗಾರ ಕೇಳಿದಾಗ ಅಸಮದ್ಧವಾದ ಮಾತು ಮಾತಾಡ್ತಾರ ನಿಮ್ಮನ್ನು ಪ್ರಶ್ನೆ ಮಾಡಕ್ಕೆ ಅಕ್ಕಿಲ್ವಾ ಜನರಿಗೆ ಇದು ಉತ್ತರ ಈ ರೀತಿ ಉತ್ತರ ಕೊಡ್ತಕ್ಕಂಥಕ್ಕೆ ಮುಖ್ಯಮಂತ್ರಿ ಆಗಬೇಕೆ ಎಚ್ಚರಿಕೆಯಿಂದ ಇರಬೇಕಾಗಿದೆ ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ ದೇಶದ ಜನ ಪ್ರಬುದ್ಧರು ಸಾರ್ವಭೌಮರು ಯಾರಿಗೆ ನುಗ್ಗಿ ಹೊಡಿತಾರೆ ವಸಂತ ಗಿಳಿಯಾರ್ ಒಂದು ಚಾನೆಲ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇವರು ಬಹಿರಂಗವಾಗಿ ನುಗ್ಗಿ ಹೊಡಿತೇ ಕವಿಂಗ್ ಸ್ಟ್ರೈಟ್ ಟು ಪಾಯಿಂಟ್ ನಾವು ಪ್ರಚಾರ ಮಾಡಕ್ ಹೋಗಲ್ಲ ಇವನನ್ನ ಎಸ್ ಐ ಡಿ ಕೈಲಿ ವಿಚಾರಿಸ್ತೀವಿ ಕಾರಣ ಯಾಕೆ ಅಂತಂದ್ರೆ ಸಬ್ ಜುಡೈಸ್ ಈಗ ನಾವು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ ವಿಚಾರಕ್ಕೆ ಬರೋಣ ಈ ಮ್ಯಾಟರ್ನ ಆಲ್ರೆಡಿ ವಿ ರಿಟನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನಾವು ಸಿದ್ದರಾಮಯ್ಯವರ್ಗೆ ಎಸ್ ಐ ಟಿ ಮಾಡ್ದಾಗ ಹೇಳಿದ್ವಿ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ನ ಈ ಐ ಡಿ ನೇಮಕ ಮಾಡಿ ಅವರು ನ್ಯೂಟ್ರಲ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಲಿ ಈ ರೀತಿ ಸಮಸ್ಯೆ ಆದಾಗ ಎಸ್ ಐ ಟಿನ ನ ಮಾನಿಟರ್ ಮಾಡಕ್ಕೆ ಒಬ್ಬ ನಿಷ್ಠಾವಂತ ರಿಟೈರ್ಡ್ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ ಬೇಕಾಗಿದೆ ಅಂತ ನಾವು ಎಸ್ ಐ ಟಿ ರಚನೆ ಮಾಡಿದಾಗ ಸಿದ್ದರಾಮಯ್ಯ ಡೋಂಟ್ ಕೇರ್ ಈಗ ನೋಡಿದ್ರೆ ಇವನು ಸುಮಾರು ಏನಿಲ್ಲ ಅಂತಂದ್ರು ಕಳೆದ ಮೂರು ಕಳೆದ ಒಂದು ವಾರದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರನ್ನ ನಾವು ಫೋನ್ ಅಲ್ಲಿ ದಣಿ ದಣಿ ಅವರ ಪರವಾಗಿ ಧಮಕಿ ಹಾಕಿದ್ದಾನೆ ಅವರ ಸಾಕ್ಷಿಗಳನ್ನ ಕೊಟ್ಟರೆ ಸಾಯಿಸ್ತೀನಿ ಅಂತ ಅವ್ರಿಗೆ ಧಮಕಿ ಹಾಕಿದ್ದಾನೆ ಈ ರೀತಿ ಎಸ್ ಐ ಟಿ ರಚನೆ ಆದ ಮೇಲೆ ಈ ವಸಂತ ಗಿಳಿಯಾರು ಸಿಕ್ಕಾಪಟ್ಟೆ ಆಕ್ಟಿವೇಟ್ ಆಗಿದ್ದಾನೆ ಬರೀ ಅವನ ಅಲ್ಲ ಒಂದು ನೂರ ಐವತ್ತು ಇನ್ನೂರು ಒಂದು ಟೀಮ್ ಮಾಡಿಕೊಂಡು ಆ ಆ ಧರ್ಮಸ್ಥಳದಲ್ಲಿ ಇರುವಂತ ಸಾಕ್ಷಿಗಳ ನಾಶಕ್ಕೆ ಇವನು ತಯಾರಿ ಮಾಡಿಕೊಂಡು ಧಮ್ಕಿ ಹಾಕೊಂಡು ಇನ್ನ ಇನ್ನ ಒಂದು ಒಂದು ಹೆಜ್ಜೆ ಮುಂದೆ ಹೋದ್ರೆ ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇವನೇ ಬೆಳಗ್ಗೆ ನಮ್ಗೆ ಒಂದು ಇನ್ಫಾರ್ಮರ್ ಫೋನ್ ಮಾಡಿದ್ರು ಇವನು ಮತ್ತೆ ಇವನು ಹುಡುಗರು ದಣಿಗಳ ಬಳಿ ಐನೂರು ಕೋಟಿ ಹಣ ಇಸ್ಕೊಂಡು ಎಸ್ ಐ ಟಿ ಅವರಿಗೆ ರವಾನೆ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಐನೂರು ಕೋಟಿ ಲಂಚವನ್ನ ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವ್ರ ಮೇಲೆ ಆರೋಪ ಇದೆ ಇದು ನಾನು ಹೇಳಿದ್ದಲ್ಲ ಬೆಳಗ್ಗೆ ನಮ್ಮ ಇನ್ಫಾರ್ಮರ್ ನಾನು ಐ ಕಾಂಟ್ ಡಿಸ್ಕ್ಲೋಸ್ ಯಾರು ನನಗೆ ಹೇಳಿದ್ರು ಅಂತ ಅದನ್ನ ನಾನು ಡಿಸ್ಕ್ಲೋಸ್ ಮಾಡೋದ್ ಅವಶ್ಯಕತೆ ಇಲ್ಲ ಎಲ್ಲ ಅಲ್ಲಿರೋರೆ ಕಣ್ಣಾರೆ ನೋಡಿರೋ ಈಗ ಪ್ರಶ್ನೆ ಏನಪ್ಪ ಅಂತಂದ್ರೆ ಎಸ್ ಐ ಟಿ ಅವರು ಗೆಣಸ್ ಕೀಳ್ತಾ ಇದ್ದೀರಾ ಧರ್ಮಸ್ಥಳದ ಎಸ್ ಐ ಟಿ ಗೆಣಸ್ ಕೀಳ್ತಾ ಇದೆಯಾ ಇವನು ಸಾಕ್ಷಿ ನಾಶ ಮಾಡ್ತಾ ಇದ್ದಾನೆ ಬೆದರಿಕೆಗಳಾಗ್ತಾ ಇದ್ದಾನೆ ಯೂಟ್ಯೂಬ್ ಅಲ್ಲಿ ಓಪನ್ ಆಗಿ ಕುತ್ಕೊಂಡು ಎಲ್ಲರಿಗೂ ಯಾರ್ಯಾರು ಸಾಕ್ಷಿ ನಾಶ ಯಾಕ್ಷಿ ಯಾರ್ಯಾರು ಸಾಕ್ಷಿ ಕೊಡ್ಬೇಕಂತಿದ್ದಾರೆ ಯಾರ್ಯಾರು ಎಸ್ ಐ ಟಿನ ಸಂಪರ್ಕ ಮಾಡ್ಬೇಕಂತಿದ್ದಾರೆ ಯಾರ್ಯಾರ ಬಳಿ ಸಾಕ್ಷಿ ಇದೆ ಅವ್ರಗಳಿಗೆ ಇವನು ಮತ್ತೆ ಈ ವಸಂತ ಮುದ್ದಿನ ಬಾರೋ ಮುತ್ತನ್ನು ಕೊಡುವೆ ಬಾರೋ ಎಗಲ ಮೇಲೆ ಕುಂತಿಕೊಂಡು ಜೈಲ್ಗೆ ಹೋಗು ಬಾರೋ ನೀ ವಸಂತ ಗಿಳಿ ಯಾರೋ ನೋಡ್ರಿ ಎಸ್ ಐ ಡಿಗಿಂತ ಸಿಕ್ಕಾಬಡೆ ಖರಾಬ್ ಅಲ್ಲಿ ಅಲ್ಲಿರುವಂತ ಸಾಕ್ಷಿ ನಾಶ ಎಣಗಳ್ನ ಹುಡ್ಕೋದು ಏನೇನ್ ಮಾಡಬಾರ್ದು ಸಾಕ್ಷಿ ನಾಶಕ್ಕೆ ಎಲ್ಲಾ ಮಾಡ್ತಾವನೆ ನಮ್ಮ ಎಸ್ ಐ ಟಿ ಅವರು ಮಾಡುವಶಂತ್ ಗಿಳಿಯಾರ್ ಅಂತೇಳಿ ಈ ತರ ಕೂತಿದ್ದಾರೆ ಯಾಕೆ ಅಂತಂದ್ರೆ ಎಸ್ ಐ ಟಿ ಅವ್ರಿಗೆ ಐನೂರು ಕೋಟಿ ಕ್ಯಾಶ್ನ ತಗೊಂಡೋಗ ಇವ್ರ ಪರವಾಗಿ ಯಾರ ಪರವಾಗಿ ದಣಿಗಳ ಪರವಾಗಿ ಅಲ್ಲಿ ಇವನು ಸಾಕ್ಷಿ ನಾಶ ಮಾಡಿದ್ರು ಎಸ್ ಐ ಟಿ ಅವರು ಕೇಳಬಾರ್ದು ಇವ್ನು ಯಾರ್ಗನ ಧಮಕಿ ಹಾಕೋರು ಕೇಳಬಾರ್ದು ಇನ್ಫ್ಯಾಕ್ಟ್ ಎಸ್ ಐ ಟಿ ಆದ್ಮೇಲೆ ದ ಮ್ಯಾಟ್ರಿ ಸಬ್ ಜುಡೈಸ್ ಅಲ್ಲಿ ತನಿಖೆ ಆಗ್ತಾ ಇದ್ರೆ ಇಂತ ಒಬ್ಬ ವ್ಯಕ್ತಿ ಧಮಕಿ ಆಗ್ತಾನೆ ಅಂತಂದ್ರೆ ಯಾರು ಮಾನಿಟರ್ ಮಾಡ್ತಾ ಇಲ್ವಾ ಎಸ್ ಐ ಟಿ ಅವರು ಮಾನಿಟರ್ ಮಾಡ್ತಾ ಇಲ್ವಾ ಮಾನಿಟರ್ ಮಾಡ್ತಾ ಇದ್ರೆ ಈ ವಸಂತ ಗೆಳೆಯರ್ ಮೇಲೆ ಎಫ್ ಐ ಆರ್ ಯಾಕ್ ಮಾಡಿಲ್ಲ ಎಸ್ ಐ ಟಿ ಅವ್ರೆ ವಸಂತ ಮೇಲೆ ಇಷ್ಟೆಲ್ಲ ಧಮಕಿ ಹಾಕೊಂಡು ಇನ್ನೂರಕ್ಕೂ ಹೆಚ್ಚು ಜನಕ್ಕೆ ಧಮಕಿ ಹಾಕಿದಾನೆ ನಮ್ ಬಳಿ ದಾಖಲೆ ಇದೆ ಇವನು ದೊಡ್ಡ ಟೀಮ್ ಅನ್ನ ಕಟ್ಕೊಂಡು ದಣಿಗಳ ಪರವಾಗಿ ಈಗ ಅಲ್ಲಿ ಸಾಕ್ಷಿಗಳನ್ನ ಎಷ್ಟೋ ಜನ ಎಸ್ ಐ ಟಿ ಎಸ್ ಐ ಟಿ ಮುಖ್ಯಸ್ಥರೇ ಎಸ್ ಐ ಟಿ ಮೆಂಬರ್ಗಳೇ ಎಷ್ಟೋ ಸಾಕ್ಷ್ಯಗಳು ನಿಮ್ಮ ಆಫೀಸ್ಗೆ ಬರಬೇಕು ಅಂತ ಕಾಯ್ತಾ ಇದಾರೆ ಎಲ್ಲರಿಗೂ ಧಮಕಿ ಆಗ್ತಾ ಅಥವಾ ನೀವೇ ಅವರೇ ಇವನ್ಗೆ ಇಂಟೆಲಿಜೆನ್ಸಿ ಇನ್ಫಾರ್ಮೇಶನ್ ಇರ್ಬೋದಲ್ವಾ ನಿಮ್ಮ ಹತ್ರ ಇವನು ಧಮಕಿ ಆಗ್ತಾ ಇರುವಂತ ಇನ್ಫಾರ್ಮೇಶನ್ ಪೊಲೀಸ್ ಇಲಾಖೆಗಿದೆ ಧರ್ಮಸ್ಥಳದ ಪೊಲೀಸ್ ಅವ್ರಿಗೆ ಎಸ್ ಐ ಟಿಗಿದೆ ಸ್ಟೇಟ್ ಇಂಟೆಲಿಜೆನ್ಸಿಗೆ ಇದೆ ಆದ್ರೆ ಇವನ್ನ ಬಿಟ್ಟಿದ್ದಾರೆ ಇವನು ದಣಿಗಳ ಪಾಮರಿನ್ ಡಾಗ್ ಇವನು ದಣಿಗಳ ಪಾಮರಿನ್ ಡಾಗ್ ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಆಮೇಲೆ ಎಸ್ಐ ಟಿ ಅವರು ಇವನು ಇವನು ನೀವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರೆ ಸಾಕ್ಷಿಗಳಿಗೆ ಧಮಕಿ ಆಗ್ತಾ ಇದ್ದಾನೆ ಸಾಕ್ಷಿ ನಾಶಕ್ಕೆ ಹೊಡ್ಡಿದಾನೆ ಸಾಕ್ಷಿಗಳನ್ನ ಹುಡುಕ್ತಾ ಇದ್ದಾನೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕಿ ಮುಚ್ಚಕ ಪ್ರಯತ್ನ ಬೀಳ್ತಾ ಇದ್ದಾನೆ ಮಾಹಿತಿ ಪ್ರಕಾರ ಒಂದಷ್ಟು ಎಣಗಳನ್ನ ಊತ ಹಾಕಿರೋ ಎಣಗಳನ್ನ ತೆಗಿಲಿಕ್ಕೂ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಇದೆ ಇದೆಲ್ಲ ನಾನು ಹೇಳಿದಲ್ಲ ಇದೆಲ್ಲ ಧರ್ಮಸ್ಥಳದಲ್ಲಿರುವಂತ ನಮ್ಮ ಇನ್ಫಾರ್ಮರ್ಸ್ ಎಸ್ ಐ ಟಿ ನಮ್ದಿರ ಸರ್ಕಾರ ನಮ್ದಿರ ನಮಗೆ ತಿಳಿಸಿರುವಂತ ಇನ್ಫಾರ್ಮೇಶನ್ ಈಗ ನಾವೇನ್ ಮಾಡಬಹುದು ವಿ ಹಾವ್ ರಿಟರ್ನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಎಸ್ ಐ ಟಿ ಮೇಲೆ ಇವ್ನು ಮಾಡ್ತಾ ಇರುವಂತ ಅವಾಂತರದ ಮೇಲೆ ವಿ ಹಾವ್ ರಿಟರ್ನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಸ್ಕಿಂಗ್ ಫಾರ್ ಅ ಪ್ರೊಟೆಕ್ಷನ್ ಆಫ್ ದಿಸ್ ಕೇಸ್ ಈ ಕೇಸು ದಿಕ್ಕು ದಿವಾಣಿ ಇಲ್ದಿರ ಎಸ್ ಐ ಟಿಗೆ ಒಬ್ಬ ಮುಖ್ಯಸ್ಥ ಇದಾರೆ ಆದರೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ನ ಈ ಒಂದು ಎಸ್ ಐ ಟಿ ತಂಡಕ್ಕೆ ರಿಪೋರ್ಟಿಂಗ್ ಆಗಬೇಕಾಗಿತ್ತು ಈ ರೀತಿ ಅನಾಹುತ ಆಗಿದ್ದಿದ್ರೆ ಯಾರು ರಿಪೋರ್ಟ್ ಮಾಡ್ತಾರೆ ಎಸ್ ಐ ಟಿ ಸಿದ್ದರಾಮಯ್ಯ ವರ್ಷ ಕಣಕ್ಕೆ ಪುರುಷತ್ತಿಲ್ಲ ಇವ್ರು ರಿಪೋರ್ಟಿಂಗ್ ಮಾಡ್ತಾರ ವಿ ವಾಂಟ್ ವಿ ವಾಂಟ್ ಇವತ್ತು ಇವತ್ತು ನಾನು ಸಿದ್ದರಾಮಯ್ಯವರ್ ಕೇಳೋದೇನೋ ಒಂದ್ರೆ ಎಸ್ ಐ ಟಿಗೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ರಿಪೋರ್ಟಿಂಗ್ ಚೀಫ್ ಆಗಿ ಸರ್ಕಾರ ಮಾಡಿ ಒಬ್ಬರಲ್ಲ ಇಬ್ಬರನ್ನ ಅಪಾಯಿಂಟ್ ಮಾಡಿ ನೋಡಲಪ್ಪ ಅವ್ರ ಇವರಿಗೆ ಬಿಸ್ಕುಟ್ ಅವರಿಗೆಲ್ಲ ಅಲ್ಲಿ ಮೆಸೇಜ್ ಹಾಕಿದ ತಕ್ಷಣ ನಾವಿದೇನು ಇದೇನಿದ್ದೇನೇನು ಡ್ರಾಮಾ ಅನ್ಕೊಂಡಿದ್ರ ಕೆಲಸ ಮಾಡ್ತಾ ಇದೀವಿ ಓಕೆ ವಿ ಆರ್ ಹ್ಯಾಪಿ ಫಾರ್ ಕೆರೆ ಅವನ ಮಾತಾಡ್ಕಂಡ್ಲಿ ನಾವು ಕೆರ ಕಿತ್ತೋಗಿರ ಅವನ ಮಾತಾಡ್ಕೊಳ್ಳಿ ಅವೆಲ್ಲ ನಮಗೆ ಬೇಕಾಗಿಲ್ಲ ನಮಗೆ ಅಲ್ಲಿರೋ ಎಣಗಳ ಮೇಲೆ ಕೆತ್ತಬೇಕು ಆರೋಪಿ ಜೈಲ್ಗೆ ಹೋಗ್ಬೇಕು ಅವನಿಗೆ ಶಿಕ್ಷೆ ಆಗಬೇಕು ಸಾವಿರ ಜನ ವಿಡಿಯೋ ಮಾಡಾಕ್ತಾರೆ ನಮ್ ಪರವಾಗೋ ಮಾತಾಡಕ್ಬೋದು ವಿರೋಧವೋ ಮಾತಾಡಬಹುದು ಅವ್ರಿಗೆಲ್ಲ ನಾವು ಬರ್ರಪ್ಪ ಡಿಬೇಟ್ ಮಾಡ್ತೇವೆ ಹ ಬೀದಿಲ್ ಕಸಾಯ್ತೋ ಬೇವರ್ಸಿಗಳಿಗೆಲ್ಲ ಉತ್ತರ ಕೊಟ್ಕೊಂಡು ಕುತ್ಕೊಂಡ್ರೆ ಕೇಸ್ ಕೂಟೋಗತ್ತೆ ಅರ್ಥ ಆಯ್ತಾ ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಗಳನ್ನ ಹೆಣ್ಣು ಮಕ್ಕಳ ಶವಗಳು ನ್ಯಾಯ ಕಳ್ತಾವೆ ಇವನ್ನೆಲ್ಲ ಯಾರು ಆಗ್ತಾವೆ ಸರ್ ಕೇರಾವನ್ನ ವಿಚಾರಿಸ್ಕೊಂಡ್ಲಿ ನಾನೇನು ಡಿ ಜಿ ಪಿ ಕರ್ನಾಟಕನ ಸಿದ್ದರಾಮಯ್ಯ ವಿಚಾರಣೆ ಮಾಡ್ಕೊಳಕ್ಕೆ ವಿಚಾರಣೆ ಮಾಡಕ್ ಸರ್ಕಾರ ಇದೆ ಇದನ್ನೆಲ್ಲ ಮಾನಿಟರ್ ಮಾಡಕ್ಕೆ ಕರ್ನಾಟಕ ಪೊಲೀಸಲ್ಲಿ ಮಾನಿಟ್ರಿಂಗ್ ಟೀಮ್ ಇದೆ ನನ್ಗೆ ಯಾಕಾಗ್ತಿದೆ ನಾನು ವಿಚಾರಿಸ್ಕೊಳಕೆ ಓಹ್ ನಾನ್ ಡಿಬೇಟ್ ಕೂತ್ಕೊಬೇಕು ಅದೇ ಈ ಕೀಳ ಕೆಲಸ ಇಲ್ದಿರ ಡಿಬೇಟ್ ಕೂತ್ಕೊಬೇಕು ಏನ್ ಮಾತಾಡ್ತಿರೋ ಅಲ್ಲಿ ಲೇ ಯಾವತ್ತಾದ್ರೂ ನೀವು ಕೆಲಸ ಮಾಡಿದಿರಾ ಏನು ನಾವು ಪುಕ್ಸೋಟೆ ಮಾಡ್ತೀವಿ ತಗೊಂಬ ಮೆಸೇಜ್ ಹಾಕಿ ಅಲ್ಲಿ ಏನೋ ಹಾಕ್ತಾವೆ ಸರ್ ಕೆರೆ ಅವ್ನು ವಿಚಾರಿಸಿಕೊಂಡೆ ಕೆರೆ ಅವು ಕೆರೆಗೆ ಹೋಗ್ಲಿ ಟಿಕ ತೊಳ್ಕೊಂಬರಕೆ ಈಗ ಗಿಳಿಯಾರು ಮುದ್ದಿನ ಗಿಣಿ ಬಂದಿದೆ ಅದಾಗ ಅದೇ ಬಂದು ತಗಲಾಕಂಡಿದೆ ತಗಲಾಕಂಡೆ ನೀನು ತಗಲ್ ಹಾಕೊಂಡು ಈಗ ಎಸ್ ಐ ಟಿ ಮಾಡಬೇಕಾದಿಷ್ಟೇ ಯಾರ ಮೇಲೆ ಯಾರ ಮೇಲೆ ಭೀಮಾ ಏನೋ ಕಂಪ್ಲೇಂಟ್ ಕೊಟ್ಟು ಎಫ್ಐಆರ್ ಆಗಿದೋ ಅದೇ ವ್ಯಕ್ತಿಗಳು ಸಾಕ್ಷ್ಯ ನಾಶಕ್ಕೆ ಈ ವಸಂತ ಗಿಳಿಯಾರನ ಬಿಟ್ಟಿದ್ದಾರೆ ಎಸ್ ಐ ಟಿ ಟೀಮು ಮೊದಲು ಇವನ್ನ ಅರೆಸ್ಟ್ ಮಾಡಬೇಕು ಜೊತೆನಲ್ಲಿ ದಣಿಗಳ ಮೇಲೆ ಎಫ್ಐಆರ್ ಆಗಬೇಕು ಯಾಕಂತಂದ್ರೆ ಐನೂರು ಕೋಟಿ ಕೊಟ್ಟಿದ್ದೀವಿ ಅಂತ ಇವನೇ ಹೇಳ್ಕೊಂಡು ಓಡಾಡ್ತಾವನೆ ವಸಂತ ಗಿಳಿಯಾರ ಐನೂರು ಕೋಟಿ ಕ್ಯಾಶ್ ಕೊಟ್ಟಿದ್ದೀವಿ ದಣಿಗಳ ಪರವಾಗಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಕಾಲ್ ಇದ್ದಾವ್ ಸೋರ್ಸ್ ಅದನ್ನು ಸೇರಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಚೀಫ್ ಜಸ್ಟಿಸ್ ಅವ್ರಿಗೆ ವಿರ್ ಆ ಶೂಪುರ ಗಜ ಲೇ ಗಾಂಡು ನೀನು ನಿಮ್ಮಪ್ಪ ನಿನ್ನ ವಂಶ ಪೂರ್ತಿ ಗಾಂಡು ನಾವು ಗಂಡು ಓಕೆ ಲೇ ನೀವ ಅಲ್ಲಿ ಮೆಸೇಜ್ ಹಾಕ್ರೆ ಏನೂ ಆಗಲ್ಲ ಇದು ಎಲ್ಲ ಹೊಟ್ಟ ಒಟ್ಟಾಗಿದೆ ಅಂತಾರಾಷ್ಟ್ರೀಯ ಮಾಧ್ಯಮದವರು ಬಿಬಿ ಸಿ ಅವರನ್ನೇ ಆ ಕೇರಳದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲ ವ್ಯಕ್ತಿ ಬಿಬಿ ಸಿ ಅವರು ಅವನನ್ನ ಇಂಟ್ರೂ ಮಾಡಿದ್ದಾರೆ ಯಾವ ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಕೇಸ್ ಆಗಿ ಇದು ಮಾರ್ಪಟ್ಟಿದೆ ಅದು ಧರ್ಮಸ್ಥಳದ ಲೆವೆಲ್ ಇಲ್ಲ ಆ ಜಿಲ್ಲೆ ಲೆವೆಲ್ ಇಲ್ಲ ಇಟ್ ಎಸ್ ಕ್ರಾಸ್ ದ ಲಿಮಿಟ್ ಆಫ್ ಬೆಂಗಳೂರು ಕ್ರಾಸ್ ದ ಲಿಮಿಟ್ ಆಫ್ ಕರ್ನಾಟಕ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಿಬಿ ಸಿ ಅವ್ರನ್ನ ಇಂಟ್ರೂ ಮಾಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಧರ್ಮಸ್ಥಳ ಹತ್ಯಾಕಾಂಡ ಮುಟ್ಟೋಗಿದೆ ತಗಲಾಕಂಡೇ ನೀನು ತಗಲಾಕಂಡೆ ನೀನ್ ಏನ್ ಹಾಕುದ್ರು ನಿಮ್ಮ ದಣಿಗಳಂತೂ ಬಚಾವ್ ಆಗಲ್ಲ ಆ ಲೆವೆಲ್ ಹೋಗಿ ಕೂತಿದ್ದೆ ಗುರು ಓಕೆ ಈಗ ವಸಂತ್ ಗೆಳೆಯಾರು ಎಸ್ ಐ ಟಿಗೆ ಗೆ ಐನೂರು ಕೋಟಿ ಕೊಟ್ಟಿರೋದು ಸಾಕ್ಷಿಯ ನಾಶ ಮಾಡ್ತಾ ಇರೋದು ಧಮ್ಕಿ ಹಾಕೋದು ಯಾವ್ದೋ ಯೂಟ್ಯೂಬ್ ಚಾನೆಲ್ ಕೂತ್ಕೊಂಡು ಓಪನ್ ಆಗಿ ಸಾಕ್ಷಿಗಳಿಗೆ ಬೆದರಿಕೆ ಆಗ್ತಾ ಇರೋದು ಇದಕ್ಕೆ ಎಸ್ ಐ ಟಿ ಅವರು ಎಫ್ ಐ ಆರ್ ಮಾಡ್ಬೇಕು ನೀವೇನಾದ್ರೂ ಎಸ್ ಐ ಟಿ ವಸಂತ್ ಗಿಳಿಯರ್ ಮೇಲೆ ಮಾಡಿಲ್ಲ ಅಂತಂದ್ರೆ ಅವನೊಂದು ಆರೋಪ ಮಾಡಿದಾನೆ ಏನ್ ಗೊತ್ತಾ ಐನೂರು ಕೋಟಿ ಕ್ಯಾಶ್ ನ ಎಸ್ ಐ ಟಿ ಟೀಮ್ ಕೊಟ್ಟಿದ್ದಾರೆ ಅಂತ ಅವನೇ ಆರೋಪ ಓಕೆ ನನಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ವಿಚ್ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಮತ್ತೆ ಬಿ ಐ ಡೈರೆಕ್ಟ್ಗೆ ನಾವು ಆಲ್ರೆಡಿ ಇಮೇಲ್ ಮುಖಾಂತರ ಕರೆಸ್ಪಾಂಡೆನ್ಸ್ ಮಾಡಿದೀವಿ ಓಕೆ ನೀವು ಉಂಟು ಐ ಉಂಟು ಎಸ್ ಐ ಟಿ ಉಂಟು ಸಿ ಬಿ ಐ ಉಂಟು ನೀವುಗಳು ಮನೆಗೆ ಹೋಗ್ರಿ ಎಸ್ ಐ ಟಿ ಅಧಿಕಾರಿಗಳು ಇಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ರೆ ಅವನ್ ಯಾರೋ ಲೋಫರ್ ಅವನ್ ಯಾರೋ ಪರೋಡಿ ದಣಿ ಶಿಷ್ಯ ಅಂತೆ ದಣಿ ಪಾಮೋರಿನ್ ಡಾಗ್ ಅಂತೆ ಇವನನ್ನ ನೀವು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನೀವುಗಳು ಎಸ್ ಐ ಟಿ ಟೀಮಿನ ಅಧಿಕಾರಿಗಳು ಯೂನಿಫಾರ್ಮ್ ಅನ್ನ ಬಿಚ್ಚೀರಾ ಐ ವಿಲ್ ಎನ್ಶೂರ್ ಯು ವಿಲ್ ರಿಮೋವ್ ಯುವರ್ ಯೂನಿಫಾರ್ಮ್ ನಾನು ಹೇಳ್ತಾ ಇದ್ದೀನಿ ವಿ ಹಾವ್ ಆಲ್ರೆಡಿ ಇಮೇಲ್ ಟು ಚೀಫ್ ಜಸ್ಟಿಸ್ ಚೀಫ್ ಜಸ್ಟಿಸ್ ಗೆ ಇಮೇಲ್ ಮಾಡಿದೀವಿ ಸಿಬಿಐ ಸಿಬಿಐ ಡೈರೆಕ್ಟರ್ ಗೆ ಇಮೇಲ್ ಮಾಡಿದ್ದೀವಿ ಈ ರೀತಿ ಒಬ್ಬ ವಸಂತ್ ಅನ್ನೋನು ಎಸ್ ಟೀಮ್ ಹತ್ಯಾಕಾಂಡನ ತನಿಖೆ ಮಾಡ್ತಾ ಇದ್ರೆ ಜನಗಳ ಪರವಾಗಿ ನ್ಯಾಯದ ಪರವಾಗಿ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಇದ ಕ್ರೆಡಿಬಲ್ಬಿಲಿಟಿ ಇದು ಕ್ರೆಡಿಬಿಲಿಟಿನ ಚೆಕ್ ಮಾಡಬೇಕು ನೀವು ಸಿಬಿಐ ಮತ್ತೆ ಮತ್ತೆ ಸುಪ್ರೀಂ ಕೋರ್ಟ್ ಈ ಒಂದು ಐ ಟಿ ಟೀಮ್ ಗೆ ಒಂದು ರಕ್ಷಣೆ ನೀಡಬೇಕು ದ ಸುಪ್ರೀಂ ಕೋರ್ಟ್ ಶುಡ್ ಇಂಟರ್ವೆನ್ ವಾಲೆಂಟರಿ ಇಂಟರ್ವ್ಯೂನ್ ಆಗಬೇಕು ಮೊನ್ನೆ ಮೀಟಿಂಗ್ ಮಾಡಿದವ್ರು ಯಾರು ತಲೆ ಕೆರ್ಸ್ಕೊಂತ ಇಲ್ಲ ಮೀಟಿಂಗ್ ಮಾಡಿದ್ರು ಒಲ್ಟ್ರು ಇಲ್ಲ ಮಾಡಬೇಕು ಇಲ್ಲ ಮಡಿಬೇಕು ಇಲ್ಲ ಮಾಡಬೇಕು ಇಲ್ಲ ಸತ್ತೋಬೇಕು ಸೆಂಟ್ರಲ್ ತೆಗಲಾಕ ಪರೋಡಿ ಪರೋಡಿ ಆಮೇಲೆ ಎಸ್ ಐ ಟಿ ಇವನ್ ಮೇಲೆ ಎಫ್ಐಆರ್ ಸಾಕ್ಷ್ಯ ನಾಶಕ್ಕೆ ಬೆದರಿಕೆ ಆಗ್ತಾ ಇರೋದಕ್ಕೆ ಅವನ ಮೇಲೆ ಎಫ್ಐಆರ್ ಮಾಡಬಹುದು ಮಾಡಿಸ್ತಾ ಇರೋರು ದಣಿಗಳು ದಣಿಗಳನ್ನು ಅದರ್ ಸಂಸ ಸೇರಿಸಿ ಇವ್ನಿಗೆ ಇವನಿಗೆ ಕರ್ಕೊಂಡೋಗಿ ಹಗ್ಗ ಹಾಕಿ ಹಗ್ಗ ಹಾಕಿ ಬಾಯಿ ಬಿಡಿಸಿದ್ರೆ ಹಗ್ಗ ಅಂತಂದ್ರೆ ಅಕ್ರಮವಾಗಲ್ಲ ಹಗ್ಗ ಅಂದ್ರೆ ಶಾರ್ಟ್ ಕಟ್ ಅಲ್ಲಿ ಹೇಳಿದೆ ಹಗ್ಗ ಅಂದ್ರೆ ಇಂಟ್ರೋಗೇಟ್ ಮಾಡಿ ಉಡಿಬೇಡಿ ಬಡಿಬೇಡಿ ಯಾಕಂದ್ರೆ ಹುಡ್ಗ ತೆಳ್ಳಗಿದಾನೆ ಗುಟ್ಟ ಅಂದ್ಬಿಟ್ರೆ ಕಷ್ಟ ಅದಕ್ಕೆ ಕರ್ಕೊಂಡು ಹೋಗಿ ಅಗ್ಗ ಅಂತಂದ್ರೆ ಇಂಟ್ರೋಗೇಷನ್ ಅಂತ ನಮ್ದು ಹಳ್ಳಿ ಲ್ಯಾಂಗ್ವೇಜ್ ನಮ್ದು ಇವ್ರ ಹೇಳ್ತಿರಲ್ಲ ಡಿ ಕೆ ಶಿವಕುಮಾರ್ ಹೇಳ್ತಿರಲ್ಲ ನಟೋ ಬೋಲ್ಟು ಟೈಟೋ ಆ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂದ್ರೆ ಇವೊಂದು ನಟ್ಟು ಬೋಲ್ಟು ಸ್ವಲ್ಪ ಟೈಟ್ ಮಾಡಿ ಆಮೇಲೆ ಇವನಿಗೆ ನೆಟ್ಟು ಟು ವರ್ಟ್ ಟೈಪ್ ಮಾಡಿದ್ರೆ ಈ ಕೇಸಲ್ಲಿ ಇರುವಂತ ಸಾಕಷ್ಟು ಲೀಡು ಇವನ ಹತ್ರ ಇದೆ ವಸಂತ್ ಗಿಳಿಯರ್ನ ಅರೆಸ್ಟ್ ಮಾಡಿದ್ರೆ ಎಸ್ ಐ ಟಿ ಅವರು ನಾಶ ವಿಚಾರದಲ್ಲಿ ಬೆದರಿಕೆ ವಿಚಾರದಲ್ಲಿ ಹೆಣಗಳನ್ನ ಆಮೇಲೆ ಹೆಣಗಳನ್ನ ತೆಗೆದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾನೆ ಇವನು ಆಮೇಲೆ ಹೆಣಗಳನ್ನ ಹುಡುಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಾನೆ ಸುಮಾರು ಒಂದ್ ನೂರೈವತ್ತು ಜನ ಟೀಮ್ ಕಟ್ಕೊಂಡವನಂತೆ ಇವನು ಇವನ್ ಅರೆಸ್ಟ್ ಆಗಬೇಕು ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಮತ್ತೆ ಗೆ ನಾವು ಎಸ್ ಐ ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ವಸಂತ್ ಗಿಳಿಯಾರು ದನಿಗಳ ಹತ್ರ ಐನೂರು ಕೋಟಿ ಕ್ಯಾಶ್ನ ಎಸ್ ಐ ಟಿ ಕೊಟ್ಟಿದ್ದಾನೆ ಅಂತ ಹೇಳ್ರು ಅಂತ ರೆಕಾರ್ಡೆಡ್ ಸ್ಟೇಟ್ಮೆಂಟ್ ನಾನು ಹೇಳಿಲ್ಲ ಇದನ್ನ ಯಾರೋ ನಮ್ಗೆ ಹೇಳಿದಾರ ಇನ್ಫಾರ್ಮರ್ ಆ ಇನ್ಫಾರ್ಮರ್ ನಮ್ಮ ಹತ್ರ ಹೇಳಿರೋದನ್ನ ಅದ್ರ ಸಮೇತ ವಿ ವಿಲ್ ಫೈಲ್ ಆಲ್ರೆಡಿ ವಿ ಫೈಲ್ಡ್ ಕಂಪ್ಲೇಂಟ್ ಚೀಫ್ ಜಸ್ಟಿಸ್ ಅಂಡ್ ಸಿಬಿಐ ಆಟ ಆಡ್ತೀರಾ ಎಸ್ ಐ ಡಿ ಮಾಡಿರೋದು ಇಂತ ಬೊಗೆಗಳು ಧಮಕಿ ಹಾಕೊಂಡು ಸಾಕ್ಷ್ಯ ನಾಶ ಮಾಡಕ್ಕೆ ಕೂತ್ಕೊಂಡ್ರೆ ಎಸ್ ಐ ಡಿ ಅವರು ನಿಧೆ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ರ ಎಸ್ ಐ ಡಿ ಈ ವಸಂತ ಗಿಳಿಯಾರು ಅಲ್ಲಿ ಸಾಕ್ಷಿ ನಾಶ ಮಾಡ್ತಾ ಇದ್ರೆ ಎಣಗಳನ್ನ ಹುಡ್ತಾ ಇದ್ದಾನಂತೆ ನಾನ್ ಮೊದಲೇ ಹೇಳಿದೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಏನೋ ನಾಕಾಬಂದಿ ಮಾಡಿ ಧರ್ಮಸ್ಥಳಕ್ಕೆ ರಿಸ್ಟ್ರಿಕ್ಷನ್ಸ್ ಮಾಡಿ ಧರ್ಮಸ್ಥಳಕ್ಕೆ ಎಸ್ ಐ ಟಿ ಅವರು ಸಂಪೂರ್ಣವಾಗಿ ಎನ್ಶೋರ್ ಅಲ್ಲಿ ಯಾವುದು ನಾಶ ಆಗಬಾರ್ದು ಇವನು ಆರಾಮಾಗಿ ಓಡಾಡಿಕೊಂಡು ಫೋನ್ ಅಲ್ಲಿ ಧಮಕಿಗಳು ಹಾಕ್ಕೊಂಡು ಕ್ಯಾಶ್ ಅನ್ನ ನಿಮಗೆ ತಂದು ಕೊಟ್ಟಿದ್ದಾನೆ ಅಂತ ಐನೂರು ಕೋಟಿ ಎಸ್ ಐ ಟಿ ಕೊಟ್ಟಿದ್ದಾನೆ ಅಂತ ಅವನೇ ಹೇಳ್ಕೊಂಡು ಓಡಾಡ್ತಾರದನ್ನ ಕೇಳಿಸ್ಕೊಂಡಂತವ್ರು ನಮಗೆ ಫೋನ್ ಮಾಡಿ ಹೇಳಿದಾರೆ ಈಗ ಎಸ್ ಐ ಟಿ ಹೇಳ್ಬೇಕು ವಸಂತ್ ಗಿಳಿಯಾರ್ ನಿಮ್ಗೆ ಐನೂರು ಕೋಟಿ ಕ್ಯಾಶ್ ಕೊಟ್ನಾ ದಿಸ್ ಇಸ್ ದ ಕ್ವಶನ್ ಆನ್ ಎಫ್ ಆಫ್ ಪಬ್ಲಿಕ್ ನಾವು ನಾವು ದೊಡ್ಡವರೇನಲ್ಲ ನಾವೇನ್ ಮಾಡಿದೀವಿ ಎಸ್ ಐ ಟಿ ಮೇಲೆ ಈ ವಸಂತ ಗಿಳಿಯಾರ್ ಮೇಲೆ ವಿಯವ್ ವಿಯವ್ ಫಾರ್ವರ್ಡ್ ಇಮೇಲ್ ಟು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಮತ್ತೆ ಸಿ ಬಿ ಐ ಡೈರೆಕ್ಟರ್ ಗೆ ಇಮೇಲ್ ಗುರು ನಮ್ಮ ಜವಾಬ್ದಾರಿನ ಮುಗಿಸ್ಕೊಂಡಿದ್ದೀವಿ ಇನ್ನು ನೀವು ಉಂಟು ಸಿಬಿಐ ಡೈರೆಕ್ಟರ್ ಉಂಟು ನೀವು ಆ ವಸಂತ ಗಿಳಿಯಾರ್ ಕೈಯಲ್ಲಿ ದುಡ್ಡಿಸ್ಕೊಂಡು ಅಲ್ಲಿರೋ ಸಾಕ್ಷಿನೆಲ್ಲ ನಾಶ ಮಾಡಿ ಎಸ್ ಐ ಟಿ ಅವರು ನೀವು ಹಾಳಾಗೋಗಿ ಹೋಗಿ ಆಮೇಲೆ ನೀವು ಜೈಲ್ಗೆ ಹೋಗಿ ಏನ್ ಹೇಳಕ್ ಆಗುತ್ತೆ ವಾಟ್ ಕ್ಯಾನ್ ಬಿ ಟುಲ್ ಆಮೇಲೆ ಪವರ್ ಟಿವಿ ರಾಕೇಶ್ ಶೆಟ್ಟಿನೂ ಈ ಸಾಕ್ಷ್ಯ ನಾಶದಲ್ಲಿ ತೊಡಗಿದ್ದಾನೆ ಅಂತ ಪ್ರವ ಪವರ್ ಟಿವಿ ಪವರ್ ಟಿವಿಯನ್ನು ಪ್ರಜ್ವಲ ಜೈಲು ಕಳಿಸೋ ಅಭ್ಯಾಸ ಈಗ ಪವರ್ ಅನ್ನು ಅವನು ಪವರ್ ಕಿತ್ತಾಕ್ಬೇಕು ಅವನು ಸ್ಯಾಟಲೈಟ್ ಟಿವಿನ ಬಳಸ್ಕೊಂಡು ಸಾಕ್ಷ್ಯ ನಾಶಕ್ಕೆ ಪವರ್ ಟಿವಿಯನ್ನು ಹೊಟ್ಟಿದಾನೆ ಅವನ ಮೇಲೂ ಕಂಪ್ಲೇಂಟ್ ಆಗಿದೆ ಸಿಬಿಐಗೆ ಮತ್ತೆ ಚೀಫ್ ಜಸ್ಟಿಸ್ಗೆ ಗೆ ರಾಕೇಶ್ ಶೆಟ್ಟಿ ಮೇಲೆ ಕಂಪ್ಲೇಂಟ್ ಆಗಿದೆ ನಾವು ಕಾನೂನು ರೀತಿನಲ್ಲಿ ಮಾಡ್ತಾ ಇದೀವಪ್ಪ ನಾವು ಕೆರೆ ಹಾವು ಕೆರೆಯಾವಲ್ಲಿರೋ ಜನಪತ ಅವೆಲ್ಲ ಹುಡ್ಕಕ್ಕೆ ಹೋಗಲ್ಲ ಕೆರೆ ಹಾವುಗಳು ಅವೆಲ್ಲ ನೀರಲ್ಲೇ ಒದ್ಲಾಡ್ಕೊಂಡಿರ್ಲಿ ಆರಾಮಾಗಿ ಜೋಡಿಲಿ ನಮ್ಗೆ ಆಪರೇಷನ್ ಸಿಂಧೂರ ಗುರು ಆಪರೇಷನ್ ಧರ್ಮಸ್ಥಳ ಆತ್ಮಗಳು ಓಕೆ ಅಲ್ಲಿ ಆಪರೇಷನ್ ಸಿಂಧೂರು ಇಲ್ಲಿ ಆಪರೇಷನ್ ಧರ್ಮಸ್ಥಳ ಆತ್ಮಗಳು ಐನೂರು ಕೋಟಿ ಆರೋಪ ಇದೆ ಐ ಟಿ ಮೇಲೆ ನಿಜನಾ ಸುಳ್ಳ ನೀವೇ ಸ್ಪಷ್ಟೀಕರಣ ಕೊಡಬೇಕು ರಾಜ್ಯ ಸರ್ಕಾರ ಎಸ್ ಐ ಗೆ ಒಬ್ರು ರಿಪೋರ್ಟಿಂಗ್ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಜಡ್ಜ್ ನೇಮಿಸಬೇಕಾಗಿದೆ ಯಾಕೆ ನೇಮಿಸಿಲ್ಲ ಯಾರು ರಿಪೋರ್ಟ್ ಮಾಡ್ತಾರೆ ಅವರು ಐ ಟಿ ಸಿಎಂ ಗ ಅಂದ್ರೆ ಸಿಎಂ ಮುಚ್ಚಾಕಾಗ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅದಕ್ಕೆ ರಿಪೋರ್ಟಿಂಗ್ ಅಥಾರಿಟಿ ಬೇಡ ನೀವೇ ರಿಪೋರ್ಟಿಂಗ್ ತಗೊಂತೀರಾ ಹಂಗಾರೆ ತಗೊಳ್ಳಿ ರಿಪೋರ್ಟಿಂಗ್ ಅವನು ವಸಂತ ಗಿಳಿಯರು ನಿಮ್ ಎಸ್ ಐ ಟಿಗೆ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಸಿಎಂ ಸಿದ್ದರಾಮಯ್ಯ ಅವರೇ ಆರೋಪ ಮಾಡಿಕೊಂಡು ಅಲ್ಲಿ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಧಮಕಿ ಹಾಕೊಂಡು ಇವಾಗ ಇದ್ರ ಮೇಲೆ ಏನ್ ಕ್ರಮ ತಗೊಳ್ತೀರಾ ಸಿಎಂ ಅವರ ಕ್ರಮ ತಗೊಳ್ಳಿ ವಿ ವಾಂಟ್ ಜಸ್ಟಿಸ್ ವಿ ವಾಂಟ್ ಜಸ್ಟಿಸ್ ವಿ ವಾಂಟ್ ಜಸ್ಟಿಸ್ ಆಪರೇಷನ್ ಸಿಂಧೂರಲ್ಲ ಆಪರೇಷನ್ ಧರ್ಮಸ್ಥಳ ಆತ್ಮಗಳು ಆಪರೇಷನ್ ಧರ್ಮಸ್ಥಳ ಆತ್ಮಗಳು ಯಾಕೆ ಆಪರೇಷನ್ ಸಿಂಧೂರ್ ಮಾತ್ರ ಅಷ್ಟೊಂದೆಲ್ಲ ಓಡ್ಸಿದ್ರಿ ಮಾಧ್ಯಮಗಳು ಏನೋ ನಿಮ್ಮ ಅಪ್ಪನ ಮನೆ ಆಸ್ತಿನೇ ಕಿತ್ಕೊಂಡ್ ಗಿಡ ಇವಾಗ ಏನಾಯ್ತು ಅಲ್ಲಿ ಇಪ್ಪತ್ತಾರು ಜನ ಅಲ್ಲಿ ಸತ್ತಿದಕ್ಕೆ ಬಾಯಿ ಬಡ್ಕೊಂಡು ಸತ್ರಲ್ರು ಇಲ್ಲಿ ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಕನ್ನಡಿಗರ ಹೆಣ್ಮಕ್ಳು ಕಿಡ್ನಾಪ್ ಆಗಿದ್ದಾರೆ ಕೊಲೆ ಆಗಿದ್ದಾರೆ ಕೊಲೆ ಮಾಡಕ್ ಮುಂಚೆ ಅತ್ಯಾಚಾರ ಮಾಡಿದ್ದಾರೆ ಗ್ಯಾಂಗ್ ರೇಪ್ ಮಾಡಿದ್ದಾರೆ ನಿಮ್ ಬಾಯಿ ಬಿದ್ದೋಗಿದ್ಯಾ ಏನ್ ಇಪ್ಪತ್ತಾರು ಜನಕ್ಕೆ ಏನ್ ಇಲ್ಲಿರೋ ಮಾಧ್ಯಮಗಳು ಅವನು ಜಮೀರು ಬಾಂಬ್ ಬಾಂಬೆಸ್ಕೊಂಡು ಕಾಶ್ಮೀರ್ಗೆ ವೆಲ್ತಾನೋ ಅವನು ಡಿಂಗ್ಡಾಂಗ್ ಅಂದ್ರೆ ಡಿಂಗ್ಡಾಂಗ್ ಅವ್ನ ಜಮೀರು ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅವನಲ್ಲ ಅವನು ನಾನು ಕಾಶ್ಮೀರ್ಗೆ ಹೋಗ್ತೀನಿ ಆರ್ಮಿ ಜೊತೆ ಬಾಂಬ್ ಇಟ್ಕೊಂಡು ಅಂತ ನಮ್ ಭಯ ಏನು ಅಂತಂದ್ರೆ ಬಾಂಬೆ ಮಾಡ್ಕೊಂಡ್ ಭಯವನು ಅಂತ ಈಗ ನೋಡಿದ್ರೆ ಸಾವಿರ ಜನ ಹೆಣ್ಮಕ್ಳು ಇಲ್ಲಿ ಅತ್ಯಾಚಾರ ಆಗಿದೆ ಇವನು ಚಾಮರಾಜಪೇಟೆ ಎಂ ಎಲ್ ಎ ಮಿನಿಸ್ಟರ್ ಹೌಸಿಂಗ್ ಮಿನಿಸ್ಟರ್ ಬಾಯ ತೆರಿತಾ ಇಲ್ಲ ಪ್ರಿಯಾಂಕ ಖರ್ಗೆ ಬಾಯಿ ತೆರಿತಾ ಇಲ್ಲ ಆಯಪ್ಪ ಪ್ರಿಯಾಂಕಾ ಅಧ್ಯಕ್ಷ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಸಿದ್ದರಾಮಯ್ಯ ಅಂತ ಇವರಿಗೆಲ್ಲ ಕನ್ಸೇನು ಅಂತಂದ್ರೆ ಬರೀ ಸೀಟು ಪವರ್ ಮಜಾ ಮಾಡಬೇಕು ಬಿಜೆಪಿಯರಿಗೆ ಬಾಯಿ ಬಿದ್ದೋಗಿದ್ಯಾ ಆಮೇಲೆ ನಾನ್ ಕೇಳೋದೇನು ಅಂತಂದ್ರೆ ದಯಮಾಡಿ ರಾಷ್ಟ್ರಪತಿಗೆ ರಾಷ್ಟ್ರಪತಿಗೆ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಪ್ಲೀಸ್ ರೈಟ್ ಲೆಟರ್ಸ್ ಈ ಆರೋಪ ಒತ್ತಿರುವಂತಹ ವ್ಯಕ್ತಿ ಏನಿದ್ದಾರೆ ಯಾರ ಮೇಲೆ ಬೆಕ್ ತೋರಿಸ್ತಾ ಇದ್ದಾರೆ ಆತ ಇಂದ ರಾಜ್ಯಸಭಾ ಮೆಂಬರ್ ಆತನ ಮೆಂಬರ್ಶಿಪ್ ಅನ್ನ ಮೆಂಬರ್ಶಿಪ್ಗೆ ಒಂದು ತಾರೀಕಕ್ಕೆ ಅಂತ್ಯ ಮಾಡಬೇಕು ಸುಪ್ರೀಂ ಕೋರ್ಟ್ ಮತ್ತೆ ಯಾಕೆಂತಂದ್ರೆ ಸಾವಿರಕ್ಕೂ ಹೆಚ್ಚು ಕಿಡ್ನಾಪ್ ಕಿಡ್ ಕಿಡ್ನ್ಯಾಪ್ ಅತ್ಯಾಚಾರ ಮತ್ತೆ ಕೊಲೆ ಆರೋಪ ಇದೆ ಒಬ್ಬ ರಾಜ್ಯಸಭಾ ಮೆಂಬರ್ ಮೇಲೆ ಹಾಗಾಗಿ ಆ ರಾಜ್ಯಸಭಾ ಮೆಂಬರ್ನ ಪವರ್ ಇಂದ ಕೆಳಗಡೆ ಇಳಿಸಬೇಕು ದಿಸ್ ಇಸ್ ವಾಟ್ ದ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಗೊತ್ತಿಲ್ಲ ರೀ ನಮಗೆ ಗೊತ್ತಿರೋ ಅಷ್ಟು ಕಾನೂನು ರೀತಿಯಲ್ಲಿ ಏನು ಮಾಡ್ಬೋದಾ ಮಾಡ್ತಾ ಬಿ ಐ ವಿವ್ ರಿಟರ್ನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಐನೂರು ಕೋಟಿ ಕೊಟ್ಟೆ ಏನೋ ಒಳ್ಳೆ ಕಳ್ಳಪುರಿ ಕಳ್ಳಪುರಿ ತವಣ ಕೊಟ್ಟಂಗೆ ಇವನು ಯಾವನೋ ನುಗ್ಗೋಡಿಯವನು ಈಗ ಅವನಿಗೆ ನುಗ್ಗಿ ಲಾಕ್ ಮಾಡ್ಕಂತಾರೆ ಎರಡು ಸೀಟ್ಸ್ ಅವಲ್ಲ ಸೀಟ್ಸ್ ನ ಲಾಕ್ ಮಾಡ್ಕೊಂಡ್ರೆ ಎಸ್ ಐ ಟಿ ಅವರು ವಸಂತ ಗೆಳೆಯಾರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಅವನು ಮಾಡಿರೋಂತ ಐನೂರು ಕೋಟಿ ಆರೋಪಕ್ಕೆ ನೀವೇ ಸಾಕ್ಷಿ ಕೊಟ್ಟಂಗ ಆಗತ್ತೆ ಅವನು ಸಿಕ್ಕ ಸಿಕ್ಕವ್ರಿಗೆ ಧಮಕಿ ಆಗ್ತಾ ಇದ್ದಾನೆ ಫೋನ್ಗಳು ಮಾಡ್ತಾ ಇದ್ದಾನೆ ಚಾನೆಲ್ ಅಲ್ಲಿ ಕೂತ್ಕೊಂಡು ಸಾಕ್ಷಿ ನಾಶಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾನೆ ಈಗ ಹೇಳಿ ವ್ಯೂವರ್ಸ್ ವಸಂತ ಗಿಳಿಯರನ್ನ ಸಾಕ್ಷಿ ನಾಶ ಮಾಡ್ತಾ ಇರೋದಕ್ಕೆ ಎಣಗಳನ್ನ ಹುಡುಕ್ತಾ ಇರೋದಕ್ಕೆ ಟಿವಿನಲ್ಲಿ ಕೂತ್ಕೊಂಡು ನುಗ್ಗಿ ಹೊಡಿತೀನಿ ಅಂತ ಸಾಕ್ಷ್ಯ ಮಾಡಿರೋದಕ್ಕೆ ಫೋನ್ಗಳು ಮಾಡಿ ಧಮಕಿ ಮಾಡ್ತಾ ಇರೋದಕ್ಕೆ ಎಸ್ ಐ ಟಿ ಅವ್ರಿಗೆ ಐನೂರು ಕೋಟಿ ಕೊಟ್ಟಿದ್ದಾನೆ ಅಂತ ಅವನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಅವನೇ ಹೇಳಿದಾನೆ ನಮ್ಮನ್ನ ಯಾವ ಎಸ್ ಐ ಟಿ ಮಟ್ಟಕ್ಕೆ ಆಗಲ್ಲ ನಮ್ಮನ್ನ ಅಂತ ಹೇಳಿ ಅವನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಯಾಕೆ ಅಂತ ನನಗೂ ಗೊತ್ತಿಲ್ಲ ಬೆಳಗ್ಗೆ ಧ್ಯಾನದಲ್ಲಿ ಧ್ಯಾನದಲ್ಲಿ ಕೂತ್ಕೊಂಡಾಗ ಮಂಜುನಾಥ ಸ್ವಾಮಿ ಹೇಳ್ದ ಈ ವಸಂತ ಗಿಳಿಯಾರ್ನ ಜಗ್ಗೋ ಬಾಯ್ ಅರೆಸ್ಟ್ ಮಾಡಿಸ್ಬೇಕು ಅಂತ ಸ್ವತಃ ಧರ್ಮಸ್ಥಳ ಮಂಜುನಾಥ ಧ್ಯಾನದಲ್ಲಿ ಹೇಳಿದ ನನ್ಗೆ ನಂಬುರೇ ನಂಬಿ ಬಿಟ್ರೆ ಬಿಡಿ ಏನೀ ತರ ಸೂಟ್ ಹಾಕೊಂಡಿದ್ದೀರಾ ಆ ಥರ ಎಲ್ಲ ಧ್ಯಾನ ಮಾಡ್ಬೇಕಾದ್ರೆ ಪಂಚೆ ಹಾಕೋಬೇಕು ಅಂತ ನಾವು ಪಂಚೆ ಹಾಕೊಂಡಿಲ್ಲ ಧ್ಯಾನ್ದಲ್ಲಿ ಕೂತ್ಕೊಂಡ್ರೆ ಎಲ್ಲ ಆಗುತ್ತೆ ಆಮೇಲೆ ಒಂದೊಂದು ನಿಜ ಈ ವಸಂತ ಗಿಳಿಯಾರ್ ಅರೆಸ್ಟ್ ಮಾಡಿ ಎಸ್ ಐ ಟಿ ಹಗ್ಗ ಹಾಕಿದ್ರೆ ನಿಮ್ಗೆ ಸೆವೆಂಟಿ ಪರ್ಸೆಂಟ್ ಕೇಸು ಇಲ್ಲೇ ಮುಗ್ದೋಗತ್ತೆ ವಸಂತ ಗಿಳಿಯಾರ್ ಟರ್ನಿಂಗ್ ಪಾಯಿಂಟ್ ಫಾರ್ ಎಸ್ ಐ ಟಿ ಎಸ್ ಐ ಟಿಗೆ ವಸಂತ್ ಒಂದು ಟರ್ನಿಂಗ್ ಪಾಯಿಂಟ್ ವಸಂತ ಗಿಳಿಯಾರ್ ಮೇಲೆ ಚಾರ್ಜಸ್ ಏನು ಎಸ್ ಐ ಟಿ ರಚನೆ ಆದ್ಮೇಲೆ ಸಾಕ್ಷ್ಯಗಳ ನಾಶ ಎಣೆಗಳನ್ನು ಹುಡ್ತಾ ಇರೋದು ಒಂದಷ್ಟು ಎಣೆಗಳನ್ನ ತೆಗ್ದಿದ್ರಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಸ್ವತಃ ಎಸ್ ಐ ಟಿಗೆ ಐನೂರು ಕೋಟಿ ಕ್ಯಾಶ್ ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡು ಆಡ್ತಾ ಇದ್ದಾನೆ ಆಮೇಲೆ ಇವನು ದಣಿಗಳಿಗೆ ತುಂಬಾ ತುಂಬಾನೇ ತುಂಬಾ ಕ್ಲೋಸು ತುಂಬಾನೇ ತುಂಬಾ ಕ್ಲೋಸು ತುಂಬಾನೇ ತುಂಬಾ ಕ್ಲೋಸು ನಾನು ಹೆಂಡತಿ ಹೇಳ್ತಾ ಇರ್ತಾಳೆ ನೀವು ತುಂಬಾ ರೀ ಅಂತ ಹಂಗೆ ನಾನು ಹೆಂಡತಿ ಹೇಳ್ದಂಗೆ ಇವನು ದಣಿಗಳಿಗೆ ತುಂಬಾನೇ ಕ್ಲೋಸು ಕ್ಲೋಸು ಅಂತಂದ್ರೆ ಎಲ್ಲ ಗೊತ್ತು ನೀವನ್ನ ಎತ್ತಾಕೊಂಡು ಎಸ್ ಐ ಡಿ ಅವ್ರು ಎತ್ ಹಾಕೊಂಡು ಹಗ್ಗ ಹಾಕಿದ್ರೆ ಹಗ್ಗ ಅಂತಂದ್ರೆ ಇಂಟ್ರೋಗೇಷನ್ ಅಂತ ಅಂದ್ರೆ ಡಿ ಕೆ ಶಿವಕುಮಾರ್ ತರ ಆಡು ಹೇಳ್ತೀನಿ ಹಗ್ಗ ಹಾಕೋದು ಅಂದ್ರೆ ಕಾನೂನು ರೀತಿಯಲ್ಲಿ ಇಂಟ್ರೋಗೇಟ್ ಮಾಡಿ ಅಂತ ಓಕೆ ಹಗ್ಗ ಹಾಕೋದು ಅಂದ್ರೆ ಬಾಂಬೆ ಕಟ್ ಹಾಕೋದಲ್ಲ ಆಮೇಲೆ ಹಾಕಿಕ್ ಬಿಟ್ಟಿರ ಪಿಂಗ್ ಬಿಡ್ತಾನ ಅವನು ಅರೆಸ್ಟ್ ಗಿರಸ್ಟ್ ಮಾಡಿ ಹಂಗಾಗಿ ಹಗ್ಗ ಹಾಕೋದು ಅಂತಂದ್ರೆ ಒಡಿಯೋದು ಬಡಿಯೋದಲ್ಲ ಲ್ಯಾಕ್ ಆಫ್ ಡೆತ್ತು ಅಲ್ಲ ಆಮೇಲೆ ಅದೆಲ್ಲ ಬಟ್ ವಸಂತ ಗಿಳಿಯಾರು ಈ ಎಂಟಾರ್ ಈ ಎಂಟೈರ್ ಹತ್ಯಾಕಾಂಡಕ್ಕೆ ಒಂದು ಕೀ ನೀವು ಆ ಕೀನ್ ಎತ್ಕೊಂಡ್ರೆ ಲಾಕ್ ಓಪನ್ ಆಗುತ್ತೆ ಲಾಕ್ ಓಪನ್ ಆಯ್ತು ಅಂತಂದ್ರೆ ಈ ಕೇಸ್ಗೆ ಲಾಜಿಕಲ್ ಕನ್ಕ್ಲೂಷನ್ ಸಿಗುತ್ತೆ ದಯಮಾಡಿ ಎಲ್ಲರೂ ಮೆಸೇಜ್ ಹಾಕಿ ನಾನು ಹೇಳ್ತಾ ಇರೋದು ಸರಿ ಇದೆಯಾ ನಾನು ದೇವ ಮಾನವ ಅಂತೂ ಅಲ್ಲ ದೈವ ಅಲ್ಲ ನಾನು ನಿಮ್ಮಲ್ಲಿ ಒಬ್ಬ ಓಕೆ ಒಂದಂತೂ ನಿಜ ಈ ಕೇಸು ಒಂದು ಟರ್ನಿಂಗ್ ಪಾಯಿಂಟ್ ವಸಂತ ಗಿಳಿಯಾರ್ ಅರೆಸ್ಟ್ ಆದ್ರೆ ಎಸ್ ಐ ಟಿ ಗೆ ಸೆವೆಂಟಿ ಪರ್ಸೆಂಟ್ ಕೇಸು ಮುಗೀತು ಆಮೇಲೆ ವಸಂತ ಯಾರ ಸಂಪರ್ಕದಲ್ಲಿದ್ದ ವಸಂತ ಏನೇನ್ ನೋಡಿದಾನೆ ಏನೇನ್ ನಾಶ ಮಾಡ ಕೊಟ್ಟಿದ್ದಾನೆ ಆಮೇಲೆ ವಸಂತ್ಗೆ ದನಿ ಅವ್ರ ಬಗ್ಗೆ ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಈ ಕ್ರೈಮಲ್ಲಿರೋ ಎಂಟೈರ್ ಡೀಟೇಲ್ಸ್ ವಸಂತ ಗೊತ್ತು ಅವನು ಮಾಡ್ರ ತಪ್ಪೇನು ಅಂತಂದ್ರೆ ಓಪನ್ ಆಗಿ ಧಮಕಿ ಹಾಕಿರೋದು ಅವನ ಮೇಲೆ ಚಾರ್ಜಸ್ ಇದೆ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಇದ್ದಾನೆ ಸೊ ಯು ಕ್ಯಾನ್ ಫೈಲ್ ಎಫ್ ಐ ಆರ್ ಸಾಕ್ಷಿ ನಾಶ ಮಾಡ್ತಾ ಇರೋದು ಧಮಕಿ ಆಗ್ತಾ ಇರೋದು ಸಾಕ್ಷಿಗಳಿಗೆ ಎಸ್ ಐ ಟಿ ಮುಂದೆ ಯಾರಾದ್ರೂ ಬಂದು ಸಾಕ್ಷಿ ಕೊಡಕ್ ಬಂದ್ರೆ ಅವ್ರಗಳಿಗೆ ಈ ಒಂದು ಮಾಧ್ಯಮಗಳ ಮುಖಾಂತರ ಧಮ್ಕಿ ಆಗ್ತಾ ಇರೋ ಚಾರ್ಜಸ್ ಇಟ್ಕೊಂಡು ಅವನ ಮೇಲೆ ನೀವು ಎಫ್ ಐ ಆರ್ ಮಾಡಬಹುದು ಅವನ್ನ ಕಸ್ಟಡಿ ತಗೊಳ್ಬಹುದು ಅವನಿಂದ ಶುರು ಮಾಡಬಹುದು ಇನ್ ಇದಕ್ಕಿಂತ ಲೀಡ್ ಏನ್ ಕೊಡೋನ್ ಗುರು ನೀವು ಮಾಡಿಲ್ಲ ಅಂತಂದ್ರೆ ಈ ಎಲ್ಲಾ ಸಾಕ್ಷಿಗಳನ್ನ ಸೀಲ್ಡ್ ಲೊಕೋಟನ್ ಸೀಲ್ಡ್ ಲಕೋಟಿನಲ್ಲಿ ಸಿ ಬಿ ಐಗೆ ಮತ್ತೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ನಾವು ಗುರು ಆಮೇಲೆ ಐನೂರು ಕೋಟಿ ಆರೋಪ ಅವನು ಮಾಡ್ತಾ ಇರೋದು ವಸಂತ ಗಿಳಿಯಾರು ಎಸ್ ಐ ಟಿ ಮೇಲೆ ಎಸ್ ಐ ಟಿಯ ಸ್ಯಾಂಟಿಟಿ ಮೇಲೆ ಅವ್ನು ಡ್ಯಾಮೇಜ್ ಮಾಡ್ತಾ ಇವನ್ನ ಹಂಗೆ ಬಿಟ್ರೆ ನಿಮ್ಮನ್ನ ಮುಡುಗ್ಸ ಹಾಕಿ ನಿಮ್ಮನ್ನೇ ಜೈಲ ಕಳಿಸಿ ಆರಾಮಾಗಿ ಆರಾಮಾಗಿರ್ತಾನೆ ಅಲ್ಲಿವರೆಗೂ ಬೇಡ ಹಾಗಾಗಿ ಎಸ್ ಐ ಟಿ ಅವನಿಗೆ ವಸಂತ ಗಿಳಿಯರ್ಗೆ ಹಗ್ಗ ಹಾಕಿ ಅಗ್ಗ ಅಗ್ಗ ನಮ್ಮ ಗಿಳಿಗೆ ಅಗ್ಗ ಅಗ್ಗ ಗಿಳಿಗೆ ಅಗ್ಗ ಆಗ್ಬೇಕೀಗ ಗಿಳಿ ಮುದ್ದಿನ ಗಿಳಿಯ ಬಾರೊ ಮುತ್ತನ್ನ ಕೊಡುವೆ ಬಾರೋ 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 ಎಗಲ್ ಮೇಲೆ ಕೂತ್ಕೊಂಡು ಜೈಲಿಗೆ ಹೋಗೋ ಬಾರೋ ನೀ ವಸಂತ ಗಿಳಿ ಯಾರೋ ಬಾಯಿಸು ಓಕೆ ಲಾಟ್ ಆಫ್ ವರ್ಕ್ ಬೇಜಾನ್ ಕೆಲಸ ಇದೆ ನಾವು ಬ್ರಿಟನ್ ಬಟರ್ ಉಣಸ್ಕೊಬೇಕು ಓಕೆ ಹೇ ನುಗ್ಗು ಹೊಡಿಯಲ್ಲ ಕಣ ನೀನ್ಗೆ ಕೂಡ ಕೂಡ ನೀನು ಜೀವನ್ ನೋಡಿಲ್ಲ ಕಣ ಓಕೆ ಕರ್ನಾಟಕಕ್ಕೆ ಒಂದು ರೀತಿಯ ಕ್ರಾಂತಿಕಾರಿ ಅಲ್ಲ ಒಂದು ರೀತಿಯ ಜೇಮ್ಸ್ ಬಾಂಡ್ ಓಕೆ ಬಾಂಡ್ ಕರ್ನಾಟಕ ಬಾಂಡ್ ಬಾಂಡ್ ಅಲ ಬಾಂಡ್ ಓಕೆ ಡೂ ಅಂಡರ್ಸ್ಟ್ಯಾಂಡ್ ವಸಂತ ಗಿಳಿಯ ಕರ್ನಾಟಕಕ್ಕೆ ಬಾಂಡ್ ಬೋಂಡ್ ಹಾಲ ಗುರು ಬಾಂಡ್ ಬಾಂಡ್ ಜೇಮ್ಸ್ ಬಾಂಡ್ ಜೇಮ್ಸ್ ಬಾಂಡ್ ಅಲ್ಲ ಕರ್ನಾಟಕ ಬಾಂಡ್ ಥ್ಯಾಂಕ್ ಯು